ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಡೆದ ವೈದ್ಯ ಮೇಲಿನ ಅತ್ಯಾಚಾರ ದೌರ್ಜನ್ಯವನ್ನು ಖಂಡಿಸಿ ಕಲಬುರಗಿ ನಗರದಲ್ಲಿ ಎಐಡಿಎಸ್ಒ ಸಂಘಟನೆಯಿಂದ ಕ್ಯಾಂಡಲ್ ಅನ್ನು ಹಚ್ಚಿ ಮಾರ್ಚ್ ಅನ್ನ ನಡೆಸಲಾಯಿತು. ವೈದ್ಯರ ಮೇಲೆ ನಡೆದ ಅತ್ಯಾಚಾರ ಅಮಾನವೀಯ ಕೃತ್ಯ. ನಾಗರಿಕ ಸಮಾಜದಲ್ಲಿ ನಿರಂತರವಾಗಿ ಹೆಣ್ಣು ಮಕ್ಕಳ ಮೇಲೆ ಇಂತಹ ಘಟನೆಗಳು ಪದೇ ಪದೇ ನಡೆಯುತ್ತಿದ್ದು, ಸರ್ಕಾರವು ಇದನ್ನ ಗಂಭೀರವಾಗಿ ಪರಿಗಣಿಸಿ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷಣ ವಿಧಿಸಬೇಕು ಎಂದು ಒತ್ತಾಯಿಸಿದರು. ಮಾಲಾ ಕಣ್ಣಿಯವರು ಮಾತನಾಡಿದರು. ಇತರ ವೈದ್ಯರು ಉಪಸ್ಥಿತರಿದ್ದರು. Mallikarjun Sangolgi, NKS 4 news bureau, Kalaburagi.
ಏನು ಪಶ್ಚಿಮ ಬಂಗಾಳದ ಕಲ್ಕತ್ತಾ ನಗರದಲ್ಲಿ ವೈದ್ಯೆಯ ಮೇಲೆ ಆಗಿರುವಂತಹ ಅತ್ಯಾಚಾರ ಮತ್ತು ಕೊಲೆ ಇದು ಬಹಳ ಖಂಡನೀಯ. ಯಾಕಂತಂದರೆ ನಾವು ಕೆಲವೊಂದು ಫೋಟೋಸ್ಗಳಲ್ಲಿ ನೋಡಿದ್ವಿ ಮತ್ತು ವಿಡಿಯೋಸ್ಗಳಲ್ಲಿ ಕೂಡ ಬಂದಿದೆ, ಎಷ್ಟು ಅಮಾನುಷವಾಗಿ ಆ ಒಂದು ಹೆಣ್ಣು ಮಗುನ ಅವರು ಬರ್ಬರವಾಗಿ ಮನಸ್ಸಿಗೆ ಬಂದಂತೆ ಆತ ಒಂದು ಕಾಮುಕ ವ್ಯಕ್ತಿ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾನಂತಂದ್ರೆ ಅದು ನಾವು ಹೆಣ್ಮಕ್ಳಿಗೆ ಒಂದು ಊಹಿಸ್ಕೊಲಿಕ್ಕೂ ಆಗಂಗಿಲ್ಲ. ಆ ಫೋಟೋಸ್ಗಳನ್ನು ನಾವು ನೋಡಿದ್ರೆ ತುಂಬಾ ಖೇದ ಅನ್ನಿಸ್ತದ, ಕಣ್ಣಲ್ಲಿ ನೀರು ಬರ್ತದ. ಈ ಪ್ರೊಟೆಸ್ಟ್ಗಳನ್ನು ನಾವು ಕ್ಯಾಂಡಲ್ ಮಾರ್ಚ್ಗಳನ್ನು ಮಾಡ್ತಾ ಇದ್ದೀವಿ, ಪ್ರೊಟೆಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಇದು ಇವತ್ತಿನ ದಿವಸ ನಿರ್ಭಯ ಆದ್ಮೇಲೆ ಏನು ನಿರ್ಭಯ ಕೇಸ್ ಆಗಿತ್ತು, ಅದರಿಂದ ಇನ್ನೂ ಯಾರೂ ಕೂಡ ನಾವು ಹೊರಗಡೆ ಬಂದಿಲ್ಲ, ಇನ್ನೂ ಕೂಡ ಭಯಭೀತರಾಗಿ ನಾವು ಬದುಕ್ತಾ ಇದ್ವಿ ಈ ಒಂದು ಸಮಾಜದಲ್ಲಿ. ಆದ್ರೆ ಅಂತ ಕಲ್ಕತ್ತಾ ಅಂತ ಒಂದು ದೊಡ್ಡ ನಗರದಲ್ಲಿ ಒಂದು ರಾತ್ರಿ ಪಾಳಿಯಲ್ಲಿರುವಂಥ ವೈದ್ಯರ ಮೇಲೆ ಏನು ಅಮಾನುಷವಾಗಿ ಆತ ಏನು ಇವತ್ತಿನ ದಿವಸ ದೌರ್ಜನ್ಯ ಎಸಗಿದ್ದಾನ, ಕೊಲೆಯನ್ನು ಮಾಡಿದ್ದಾನ ಮತ್ತು ಅತ್ಯಾಚಾರವನ್ನು ಮಾಡಿದ್ದಾನ. ಇದು ಬರೀ ವೈದ್ಯ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ಇದಕ್ಕೆ ಒಗ್ಗಟ್ಟಾಗಿ ಇವತ್ತಿನ ದಿವಸ ಆ ಏನು ಹೆಣ್ಣು ಮಗುವಿಗೆ ಆಗಿರುವಂತ ಒಂದು ನೋವಿನ ಜೊತೆಗೆ ಕಣ್ಣೀರಿನ ಜೊತೆಗೆ ನಾವು ಇವತ್ತಿನ ದಿವಸ ಇದ್ದೀವಿ. ನ್ಯಾಯ ಸಿಗೋವರೆಗೂ ಕೂಡ ಆ ಒಂದು ಹೆಣ್ಣು ಮಗುವಿಗೆ ನಾವು ಇವತ್ತಿನ ದಿವಸದಲ್ಲಿ ನಾವು ಎಲ್ಲ ಒಂದು ಸರ್ಕಾರಕ್ಕಾಗಿರ್ಲಿ, ಸಂಬಂಧಪಟ್ಟಂತ ಇಲಾಖೆಗಳಿಗಾಗಿರ್ಲಿ ಮತ್ತು ಆ ಒಂದು ಕಾಲೇಜಿನಲ್ಲಿ ಏನು ಓದ್ತಾ ಇದ್ಲು ಆ ಒಂದು ಕಾಲೇಜಿನವರೆಗೂ ಕೂಡ ನಾನು ಮನವಿ ಏನ್ ಮಾಡ್ತೇನೆ, ಇದನ್ನು ಇವತ್ತು ಆ ಒಂದು ಕಾಲೇಜ್ನಲ್ಲಿ ಆಗಿರ್ಬೇಕು, ಆದ್ರೆ ಇವತ್ತು ಸಮಾಜಕ್ಕೊಂದು ಸಂದೇಶ ಹೋಗ್ಬೇಕು. ಯಾಕಂತಂದ್ರೆ ಡಾಕ್ಟರ್ಸ್ ನಮ್ದು ಇವತ್ತೇನೋ ನಮಗೆ ಒಂದು ಸಂದರ್ಭದಲ್ಲಿ ಇವತ್ತು ತುರ್ತು ಪರಿಸ್ಥಿತಿಗಳಲ್ಲಿ ನಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಪ್ರಾಣವನ್ನು ರಕ್ಷಿಸ್ಲಿಕ್ಕೆ ಅವ್ರ ಪ್ರಾಣವನ್ನು ಒತ್ತಿಟ್ಟು ಇವತ್ತಿನ ದಿವಸ ನಮಗೆ ಹೋರಾಟವನ್ನು ಮಾಡಿ ನಮ್ಮ ಪ್ರಾಣ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಡಾಕ್ಟರ್ಸ್. ಇವತ್ತು ಡಾಕ್ಟರ್ ಜೊತೆಗೆ ನಿಂತುಕೊಳ್ಬೇಕಾಗಿದ್ರು ಪ್ರತಿಯೊಬ್ಬ ಸಾರ್ವಜನಿಕರದು ಮತ್ತು ನಾಗರಿಕರ ಕರ್ತವ್ಯ ಆಗಿರ್ತದ. ಅದಕ್ಕೋಸ್ಕರ ಇದು ಬರೇ ಒಂದು ವೈದ್ಯಕ್ಕೆ ಸಂಬಂಧಪಟ್ಟಂತ ವಿಷಯ ಅಂತೇಳಿ ನಾವ್ ಯಾರು ಕೂಡ ತೆಗೆದು ಹಾಕುವಂಗಿಲ್ಲ. ನಾವೆಲ್ಲರೂ ಸೇರಿ ಇವತ್ತೇನು ಕಲಬುರಗಿಯಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಇದು ಬರೇ ಕಲಬುರಗಿ ಅಂತಲ್ಲ, ಕರ್ನಾಟಕ ಅಂತಲ್ಲ, ಇಡೀ ಎಲ್ಲ ಸ್ಟೇಟ್ಗಳಲ್ಲಿ ಮತ್ತು ಮುಖ್ಯವಾಗಿ ಏನು ಪಶ್ಚಿಮ ಬಂಗಾಳದ ಒಂದು ರಾಜ್ಯದಲ್ಲಿ ಇದು ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪ್ರೊಟೆಸ್ಟ್ ಆಗಬೇಕು, ಎಲ್ಲ ದೇಶಾದ್ಯಂತ ಈ ಮೆಸೇಜ್ ಹೋಗ್ಬೇಕು. ಎಲ್ಲರೂ ಕೂಡ ಇವತ್ತಿನ ದಿವಸ ಏನ ಹೆಣ್ಣು ಮಗುವಿನ ಮೇಲಾಗಿದೆ, ವೈದ್ಯರ ಮೇಲಾಗಿದೆ, ಇದು ಇಲ್ಲಿಗೆ ಅಂತ್ಯ ಆಗ್ಬೇಕು. ಈ ಒಂದು ಅತ್ಯಾಚಾರ ಘಟನೆ ಇಲ್ಲಿಗೆ ಅಂತ್ಯ ಆಗ್ಬೇಕು. ಯಾಕಂದ್ರೆ ನಾವು ಇವತ್ತಿನ ದಿವಸದಲ್ಲಿ ನೋಡ್ತಾ ಇದ್ದೀವಿ, ಕಲಬುರಗಿ ನಗರದ ಸುತ್ತಮುತ್ತ 8 ಇಲ್ಲ 10 ದಿವಸಕ್ಕೆ ಒಂದ್ಸಾರಿ ಈ ರೀತಿ ಕೇಸ್ಗಳು ಆಗ್ತಾ ಇದ್ದಾವೆ. ಸೊ ನಾವು ಯಾವ ರೀತಿ ಭಯಭೀತರಾಗಿದ್ದೀವಿ ಅಂತಂದ್ರೆ ಏನು ಹೆಣ್ಮಕ್ಳಿಗೆ ಇವತ್ತಿನ ದಿವಸ ಭದ್ರತೆ ಇಲ್ಲ, ರಕ್ಷಣೆ ಇಲ್ಲ ಅಂತ ಒಂದು ಇವತ್ತು ಸಮಾಜದಲ್ಲಿ ಒಂದು ದೇಶದಲ್ಲಿ ನಾವು ಬದುಕ್ತಾ ಇದೀವಿ ಅಂತ ನಾವು ಭಯ ಆಗ್ಲಿಕ್ಕತ್ತದ. ಅದಕ್ಕೆ ಪ್ರಸ್ತುತ ಸರ್ಕಾರ ಕೂಡ ಈ ಒಂದು ಏನು ಅಮಾನುಷವಾಗಿ ನಡೆದಿರುವಂತ ಒಂದು ಘಟನೆಗೆ ಬಹಳ ಸೂಕ್ಷ್ಮವಾಗಿ ಇದನ್ನು ಗಮನಕ್ಕೆ ತೆಗೆದುಕೊಂಡು ಇವತ್ತು ಆ ಸಂಬಂಧಪಟ್ಟಂತ ಯಾವ ಕಾಲೇಜ್ನಲ್ಲಿ ಆ ಯುವತಿ ಓದ್ತಾ ಇದ್ಲು ಆ ಒಂದು ಕಾಲೇಜಿನವರು ಕೂಡ ಹೆಚ್ಚಿನ ಒಂದು ಗಮನ ಹರಿಸಿ ಈ ಒಂದು ಏನು ಕೊಲೆಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು.